ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಈಗ ತಾನೇ ಮಠದ ಬಗ್ಗೆ ಶ್ಲಾಘನೀಯ ಮಾತುಗಳನ್ನಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರೆ, ಅದೇ ಪ್ರಕಾರ ನಮ್ಮ ಸಿದ್ದು ಕೊಣ್ಣೂರ್ ಅವರೇ, ಶಂಕರ್ ತಿಮ್ಮಾಪುರ್ ಅವರೇ, ಸಂಗಪ್ಪ ಹಾಗೂ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥ ಶ್ವೇತಾ ಬಿಡೇಕರ್ ಮೇಡಮ್ ಅವರೇ, ಹಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಕ್ಕೋಜಿ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿ ಆಗಿರ್ತಕ್ಕಂಥ ಇನ್ನುಳಿದ ಎಲ್ಲ ಅತಿಥಿ ಮಹೋದಯರೇ, ಇಲ್ಲಿ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಶ್ರದ್ಧೆಯ ತಾಯಂದಿರೇ, ಈ ಮಠದ ಎಲ್ಲ ಭಕ್ತಾದಿಗಳೇ, ಹಿರಿಯರೇ, ಯುವ ಮಿತ್ರರೇ, ಮಿತ್ರರೇ, ಇದು ಈಗ ಬಂಡಿಗಣಿ ಮಠ, ಬಂಡಿ ಬಂಡಿಗಣಿ ಕಾರ್ಯಕ್ರಮ ಅಂದ್ರ ಭೂಲೋಕದ ಸ್ವರ್ಗ ಇದ್ದಂಗೆ ಅನ್ನುವಂತ ಮಾತನ್ನ ಹೇಳಿದ. ಮತ್ತು ಅಷ್ಟೇ ಶಕ್ತಿಯಾದ ಬಂಡಿಗಣಿ ಮಠದ ಅಪಾರತೆ. ಯಾವ ರೀತಿ ಬಸವಣ್ಣ ಕಾಲಕ್ಕೆ ಹನ್ನೆರಡನೇ ಶತಮಾನದಾಗ ಹೆಣ್ಮಕ್ಳು ಕೊಡ ಹೊತ್ಕೊಂಡು ಹೋಗ್ತಿದ್ರು, ಕಾಲಿ ಜಾರಿ ಕೊಡ ಕೆಳಗೆ ಬೀಳ್ತಿತ್ತು, ಬಸವಾವರ್ತನೆ ಅಂದ್ರು ತಿಳ್ಕೊಳಕ್ಕೂ ಸಹಿತ ತೊಂದರೆ ಇಲ್ಲ. ಮತ್ತು ಇಡೀ ನಾಡಿನಲ್ಲಿ ಈಗಾಗಲೇ ತಿಮ್ಮಾಪುರ ಸರ್ ಹೇಳಿದ ಪ್ರಕಾರ ನಾವು ಸಾಕಷ್ಟು ಮಠ ಮಂದಿರಗಳನ್ನ ಭೇಟಿ ಆಗಿದ್ವಿ, ಸ್ವಾಮಿಗಳಿಗೆ ನಮ್ಮ ಆಶೀರ್ವಾದ ಪಡ್ಕೊಂಡಿದ್ವಿ, ಕೋಟ್ಯಾಧೀಶ ಸ್ವಾಮಿಗಳನ್ನು ಆಶೀರ್ವಾದ ಪಡ್ಕೊಂಡಿದ್ವಿ. ಆದ್ರೆ ಎಲ್ಲಿಯೂ ಸಹಿತ ಅನ್ನದಾಸೋಹವನ್ನ ನಾವು ಇಂಥ ಮೃಷ್ಟಾನ್ನ ಅನ್ನದಾಸೋಹ ಮಾಡುವುದನ್ನ ನಾವೆಲ್ಲಿ ನೋಡಿಲ್ಲ. ಅದು ಬಂಡಿಗಣಿ ಮಠದಲ್ಲಿ ಮಾತ್ರ ಅನ್ನದಾಸೋಹ, ಯಾವುದಕ್ಕೂ ಕೊರತೆ ಇಲ್ಲ. ಹೋಳಿಗೆ ಅಂದ್ರೆ ಹೋಳಿಗೆ, ತುಪ್ಪ ಅಂದ್ರ ತುಪ್ಪ, ಸೀಕಣಿ ಅಂದ್ರ ಸೀಕಣಿ, ಬುಂದೆ ಅಂದ್ರೆ ಬುಂದೆ, ಯಾವುದಕ್ಕೂ ಕೊರತೆ ಇಲ್ಲ. ಅಷ್ಟ ರುಚಿಕಟ್ಟಾದ ಪ್ರಸಾದವನ್ನ ಮಾಡುವಂತ ಕೆಲಸ ಬಂಡಿಗಣಿ ಮಠದಿಂದ ನಡೀತಾ ಇದೆ. ಇದಷ್ಟೇ ಅಲ್ಲ, ಈ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲೇ ದೊಡ್ಡ ದೊಡ್ಡ ಜಾತ್ರೆಗಳಿದ್ರು ಸಹಿತ ಆ ಜಾತ್ರೆಗಳ ಮುಂದೆ ಅನ್ನದಾಸೋಹ ಯಾರಾದ್ರೂ ಮಾಡ್ತಾರೆ, ಬಂಡಿ ಗಣಿ ಮಠದಿಂದ ಅನ್ನದಾಸೋಹ ಅಲ್ಲಿ ಆ ಜಾತ್ರೆಗಳಲ್ಲಿ ನಡೀತಾ ಇರ್ತಕ್ಕಂಥ ಸಂಗತಿಯನ್ನ ಕೇಳಿದ್ವಿ ನಾವು. ಕಾಟಾಚಾರಕ್ಕೆ ಪ್ರಸಾದ ಅಲ್ಲ, ನಾವೇನ್ ದಿನ ಇಲ್ಲಿ ಮಠದಾಗ ಉಂತೀವಿ ಅದೇ ಪ್ರಸಾದವನ್ನ ಆ ದೇವಸ್ಥಾನಗಳ ಮುಂದುಗಡೆ ಮುಂದುಗಡೆ ವಿತರಣೆ ಮಾಡುವಂತ ಕೆಲಸ ಭಕ್ತಾದಿಗಳು ಅಪ್ಪ ಅವರ ಆಶೀರ್ವಾದದಿಂದ ಮಾಡುವಂತ ಕೆಲಸವನ್ನ ಮಾಡುವುದನ್ನು ನಾವು ಸ್ವತಃ ಕಂಡಿರುವಂತ ಮಾತನ್ನ ನಾನು ಹೇಳ್ತೇನೆ. ನಮಗ ಆಶ್ಚರ್ಯ ಅನಿಸ್ತದ, ನಾವೊಂದು ಯಾವ್ದ ಕಾರ್ಯಕ್ರಮ ಮಾಡಿ ಸಣ್ಣ ಕಾರ್ಯಕ್ರಮ ಇದ್ರು ಸಹಿತ ನಾವು ಲೆಕ್ಕ ಹಾಕ್ತೀವಿ. ಕಡಿಕ ಅನ್ನ ಸಾರ ಮಾಡಿ ಮುಗಿಸ್ಬಿಡ್ತೀವಿ, ಕಡಿಕೆ ಏನೋ ಒಂದು ಉಪಹಾರ ಮಾಡಿ ಮುಗಿಸ್ಬಿಡ್ತೀವಿ. ಅದರ ಬಂಡಿಗೆ ಬಂಡಿಗೆ ಮಠ ಅಲ್ಲ. ನಮಗೂ ಆಶ್ಚರ್ಯ ಆಗ್ತದೆ. ಇದು ಅದ್ಭುತ, ಇದು ಕಲಿಯುಗದ ಅದ್ಭುತ ಅಂತ ತಿಳ್ಕೊಳ್ಳೋ ತಿಳ್ಕೊಳ್ಳೋದು. ಹೆಂಗ ಅಲ್ಲಂ ಪ್ರಭುವಿನ ಅಕ್ಷಯ ಪಾತ್ರೆ ಇದೆಯಲ್ಲ, ಆ ರೀತಿ ಅಕ್ಷಯ ಪಾತ್ರೆ ಬಂಡಿಗಣಿ ಅಪ್ಪ ಅವರತ್ತೆ ಕದ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೋದು. ಈ ತಿಮ್ಮಾಪುರ ಸರ್ ಹೇಳಿದ್ರು, ನಾವು ಒಂದೇ ದಿವಸ ಅನ್ನ ಪ್ರಸಾದ ಕೇಳಿದ್ವಿ, ಎರಡು ದಿವಸ ಕೊಟ್ರು. ಲಕ್ಷ ಲಕ್ಷ ಜನರಿಗೆ ಅನ್ನ ಪ್ರಸಾದವನ್ನ ಉಣಿಸುವಂತ ಕೆಲಸವನ್ನ. ಆ ರೀತಿ ಶಕ್ತಿ ಇಲ್ದಿದ್ರ ಎಲ್ಲಿ ಐವತ್ತು ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಹತ್ತಾರು ಸಾವಿರ ಜನ ಹೆಣ್ಮಕ್ಳುಗಳು, ಕಾರುಗಳು, ಜೀಪ್ಗಳು ಎಲ್ಲಾನು ಸಹಿತ ಪಾದಯಾತ್ರೆ ಮುಖಾಂತರ ಈ ಮಠದ ವೈಭವ ಉಪೇತ ಕಾರ್ಯಕ್ರಮವನ್ನ, ಜಾತ್ರೆಯನ್ನ ಅಪ್ಪ ಅವರು ಮಾಡ್ತಾ ಇದ್ದಾರೆ. ಬಸವಣ್ಣನ ಕಾರ್ಯಕ್ರಮ ಅದು, ಬಸವಣ್ಣನ ಕಾರ್ಯಕ್ರಮ. ಬಸವಣ್ಣ ನೋಡ್ರಿ, ಬಸವಣ್ಣ ಒಂದ ವಚನ ನಾವು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನ ಪಾವನ ಆಗ್ತದೆ. ಕಳಬೇಡ ಅಂದ್ರ ತುಡುಗು ಮಾಡಬೇಡ, ಕೊಲ್ಲಬೇಡ, ಹಿಂಸೆ ಮಾಡಬೇಡ, ಇದಿರು ಹಳೆಯಲೇಬೇಡ, ವಾದ ಮಾಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನಟ್ಟಕ್ಕೆ ನೀನ ಹೊಗಳ್ಕೊಡ ಹೇಳುವುದ್ರ ಮುಖಾಂತರ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಬಸವಣ್ಣನ ವಚನ ಪ್ರಕಾರ ನಾವು ನಡ್ಕೊಂಡಿವಂದ್ರ ನಮ್ಮ ಜೀವನ ಪಾವನ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಬಸವಣ್ಣ ಅವರ ವಚನಗಳು, ಬಸವಣ್ಣ ಅವರ ಕೀರ್ತಿ ಸೂರ್ಯಚಂದ್ರ ಇರುವವರೆಗೂ ಸಹಿತ ಈ ಭೂಮಿ ಮೇಲೆ ಇರ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಎದೆ ಮುಟ್ಟಿ ಒಪ್ಕೋಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ಪ್ರಕಾರ ಬಂಡಿಗಣಿ ಅಪ್ಪ ಅವರ ಅನ್ನದಾಸೋಹ ಹಿಂದೂ ಯಾರು ಮಾಡಿಲ್ಲ, ಮುಂದೂ ಯಾರು ಮಾಡಂಗಿಲ್ಲ. ಆ ರೀತಿ ಅನ್ನದಾಸೋಹ ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಮಾತಾಡಂಗಿಲ್ಲ. ನಾನು ಸಚಿವರಾದ ತಿಮ್ಮಾಪುರ ಸರ್ ಬಂಡಿಗಣಿ ಇಷ್ಟೆಲ್ಲ ಸೇವೆ ಮಾಡುವಂತ ಒಂದು ಮಠ ಕಟ್ಟ ಒಂದು ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ, ಒಂದು ಐದು ಕೋಟಿ ಸರ್ಕಾರದಿಂದ ಮುಖ್ಯಮಂತ್ರಿ ಮನವೊಲಿಸಿ ಮೊದಲು ಕೊಡ್ರಿ ಸ್ಟಾರ್ಟಿಂಗ್. ನಮ್ಮದು ಇಲ್ಲ. ನಾ ಬಂದಾಗ ಭಕ್ತರು ಹೇಳಿದ್ರು, ಮುಖ್ಯಮಂತ್ರಿ ಬರ್ತಾರ, ಅವ್ರಿಗೆ ನಾವು ಪತ್ರ ಕೊಡ್ಬೇಕಂತ ಮಾಡಿದ್ದೀವಿ. ಅದ್ರ ತಿಮ್ಮಾಪುರ ಸರ್ ಬಂದ್ರ ಮುಖ್ಯಮಂತ್ರಿ ಬಂದಂಗ ಅವ್ರು ಮಾತ್ರ ಶಿರಸಾವಹಿಸಿ ಪಾಲಿಸ್ತಾರ ಮುಖ್ಯಮಂತ್ರಿಗಳು. ಅದರಿಂದ ಪ್ರಾರಂಭಿಕ ಐದು ಕೋಟಿ ರೂಪಾಯಿಗಳನ್ನ ಮುಖ್ಯಮಂತ್ರಿ ವಿಶೇಷ ಅನುದಾನದಿಂದ ಈ ಮಠದ ಕಟ್ಟಡಕ್ಕ ಕೊಡಿಸ್ಬೇಕು ಅನ್ನುವಂತ ವಿನಂತಿಯನ್ನ ಭಕ್ತರ ವತಿಯಿಂದ ನಾ ತಿಮ್ಮಾಪುರ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದು ಹತ್ತು ಕೋಟಿ ಅದ, ಉಳಿದು ಭಕ್ತರ ಹಾಕ್ತಾರ, ಮತ್ತೊಮ್ಮೆ ಎರಡನೇ ಕಂತು ನೀವರ ಕೊಡಕತ್ತಾರ, ಮತ್ತೆ ಆದ್ರೆ ಕೊಡಿ. ಅದನ್ನ ಐದು ಕೋಟಿ ನೀವು ಮಂಜೂರು ಮಾಡಿ ಕೊಡ್ಬೇಕು ಅನ್ನುವಂತ ವಿನಂತಿಯನ್ನ ಎಲ್ಲ ಭಕ್ತಾದಿಗಳ ವತಿಯಿಂದ, ವಿಶೇಷವಾಗಿ ತಾಯಂದಿರ ವತಿಯಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತೇನೆ. ಇಷ್ಟೆಲ್ಲ ಧರ್ಮ ಕಾರ್ಯ ನಡಿ ಮುಂದ ಆ ರೀತಿ ನಮ್ಮ ಸರ್ಕಾರ ಅಂತವ್ರಿಗೆ ಕೊಡೋದು ಬಹಳ ಚಲೋ. ಯಾಕಂದ್ರೆ ನಾವು ಯಾರ್ಯಾರು ಶ್ರೀಮಂತರಿದ್ದೇವೆ, ನಾವು ಐದು ಕೋಟಿ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ, ಅವ್ರಿಗೇನ್ ದುಡ್ಡು ಬೇಕಾಗಿಲ್ಲ, ಅವರಲ್ಲೇ ದುಡ್ಡು ಕೊಳಿತದ. ಆದ್ರೆ ಅವ್ರು ಯಾರು ಅನ್ನ ಇಂಥ ಅನ್ನದಾಸೋಹ ಮಾಡಂಗಿಲ್ಲ. ಎಲ್ಲಾದ್ರೂ ಮಾಡಿದ್ರ ಅನ್ನ ಸಾರ, ಅನ್ನ ಸಾರ, ಅನ್ನ ಅಂಟಿ ಇಟ್ಟ ಅದ್ರ ಮಟ್ಟನ ಉಣಿಸುವಂತ ಅನ್ನ ಪ್ರಸಾದ ಮಾಡುವಂತ ಮಠ ಯಾವ್ದು ಇದ್ರ ಈ ರಾಜ್ಯದಾಗ ಬಂಡಿಗೆ. ಅದಕ್ಕಾಗಿ ಅದಕ್ಕೆ ಕೊಟ್ರ ಮತ್ತಷ್ಟು ಸರ್ಕಾರ ಈ ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಅದನ್ನ ತಿಮ್ಮಾಪುರ ಸಾಹೇಬರು ಮಾಡಬೇಕು ಅನ್ನುವಂತ ಮಾತನ್ನ ಭಕ್ತಾದರ ವತಿಯಿಂದ ನಾ ಕೇಳ್ಕೊಂಡು ನಾನು ಹೆಚ್ಚಿಗೆ ಮಾತನಾಡಲಾರ್ದೆ ನನ್ನನ್ನು ಸಹಿತ ಇಲ್ಲಿ ಕರೆಸಿ ಅಪ್ಪವರು ಆಶೀರ್ವಾದ ಪಡೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಅನೇಕ ವಿಷಯಗಳನ್ನ ಕೇಳಿಕ್ಕೆ, ಅನುಭವಗಳನ್ನ ಕೇಳಿಕ್ಕೆ, ನನಗೂ ಒಂದೆರಡು ಈ ಮಠದ ಬಗ್ಗೆ ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ, ತಿಮ್ಮಾಪುರ ಸರ್ ಅವರಿಗೆ, ಕೊಣ್ಣೂರ್ ಅವರಿಗೆ, ನಮ್ಮೆಲ್ಲ ಸಂಗಪ್ಪಣ್ಣ ಎ ಪಿ ಎಂ ಸಿ ಅಧ್ಯಕ್ಷರು ಹಾಗೂ ಶಂಕರ್ ತಿಮ್ಮಾಪುರ ಅವರು, ನಮ್ಮ ಮೇಡಮ್ ಅವರು, ಮಕ್ಕೋಜಿ ಅವರು ಹಾಗೂ ಇನ್ನುಳಿದ ಎಲ್ಲ ಅತಿಥಿ ಮಹೋದರಿಗೆ ಹಾಗೂ ಎಲ್ಲ ತಾಯಂದಿರಿಗೆ, ಭಕ್ತಾದಿಗಳಿಗೆ ನಾಳೆ ಹತ್ತು ಗಂಟೆಗೆ ಜನ ನೋಡ್ಬೇಕು, ಇಲ್ಲಿ ಜಾಗನ ಸಾಲುದಿಲ್ಲ. ಹೆಂಗ ಬರ್ತೈತಿವೋ ಜಾದು ಮಾಡಿದಂಗ ಮಂದಿ ಬರ್ತಾವ. ಆ ರೀತಿ ಇಲ್ಲಿ ದೊಡ್ಡ ಜಾತ್ರೆ, ಆ ರೀತಿ ಜಾತ್ರೆಯ ವೈಭವನೂ ಸಹಿತ ಈ ಜಾಗ ಸಾಲುವುದಿಲ್ಲ, ಮಂದಿ ಹೊರಗೆ ನಿಂತಿರ್ತಾವ. ಅಷ್ಟು ಹತ್ತು ಗಂಟೆಗೆ ಬಸವಣ್ಣನ ರಥೋತ್ಸವ ನಡೀತಾ ಇದೆ. ಆ ರಥೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಕ್ತಿಯಿಂದ ಆಗಮಿಸ್ಬೇಕನ್ನುವಂತ ಮಾತನ್ನ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಂಡಿಗಣಿ ಅನ್ನದಾನೇಶ್ವರ.
ಸೂರ್ಯ ಚಂದ್ರವರಿಗೆ ಬಂಡಿಗಣಿ ಅನ್ನದಾಸೋಹ ಶಾಶ್ವತ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಸನ್ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಇನ್ನು ಮುಂದೆ ನಾಳೆಯ ದಿನ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀಮದ್ ಗಿರಿ ಗಿರಿರಾಜ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಶ್ರೀಶೈಲ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಅನೇಕ ಮಾನ್ಯ ಸಚಿವರು, ಶಾಸಕರು, ಮಹನೀಯರ ಸಮ್ಮುಖದಲ್ಲಿ ನಾಳೆ ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸತಕ್ಕಂಥ ಅಪ್ಪಾಜಿ ಅವರು ಭಕ್ತ ವೃಂದವನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದಾರೆ.
ಆನೆಲ್ಲ ಶರಣಲ್ಲಿ ಸರ್ವ ದೇವಾಲಯಗಳಲ್ಲಿ, ಸರ್ವ ದೇವಾಲಯಗಳ ಸರ್ವ ಭಕ್ತರಲ್ಲಿ, ಆರೋಗ್ಯ ತಿಮ್ಮಾಪುರ ಮನುಷ್ಯರಲ್ಲಿ, ನಮ್ಮ ಸಿದ್ದು ಸೌದೇವರಲ್ಲಿ, ಕೊಣ್ಣೂರ ಸಿದ್ದುನಲ್ಲಿ, ಎಲ್ಲ ಶಂಕರಪ್ಪಣ್ಣ ಶಂಕರಪ್ಪಣ್ಣ ಅವರಲ್ಲಿ, ಭೀಮಪ್ಪಣ್ಣ ಅವರಲ್ಲಿ, ವೇದಿಕೆ ಮೇಲೆ ಕೂತಂತ ತಹಸೀಲ್ದಾರ್ ಸಾಹೇಬರಿಗೂ, ಎಲ್ಲ ವೇದಿಕೆ ಮೇಲೆ ಕೂತಂತ ಮಹಾತ್ಮರಿಗೂ, ಸಾಧು ಸಂತರಿಗೂ, ರಾಜಕಾರಣಿಗಳಿಗೂ, ಸರ್ಕಾರಕ್ಕೂ ನಮಸ್ಕಾರ ಸಲ್ಲಿಸಿ ಬಂದಂತ ಭಕ್ತರಿಗೆ ಎಲ್ಲರಿಗೆ ನಮಸ್ಕಾರ. ಇಂದ ಬಹಳ ಆನಂದ ಆಯ್ತು. ಇದು ಅರವತ್ತನೇ ಸಪ್ತಾಹ ಇದೆ. ಅರವತ್ತನೇ ಸಪ್ತಾಹದಾಗ ಇಷ್ಟೆಲ್ಲ ರಾಜಕಾರಣಿಗಳು, ಇಷ್ಟೆಲ್ಲ ಸಾಧು ಸಂತರು ಭಕ್ತರು ಕೂಡಿ ಬಹಳ ವಿಜೃಂಭಣೆಯಿಂದ ಅನುಭವ ನಡೆದು, ಭಜನಾ ನಡೆದು, ಕೀರ್ತನ ಎಲ್ಲಾನು ನಡೆದ ಬಹಳ ಸಂತೋಷ ಆಯ್ತು. ಇನ್ನು ಮಧ್ಯಾಹ್ನದಾಗ ಒಬ್ಬ ಹೆಣ್ಮಗಳು ಹೇಳು, ಭೂದೇವಿ ನಿನ್ನೆ ತಿಂಡೆ ಬರುವಾಗ ಮಾಣಿಪುರತಕ ಭೂಮಿ ಒಳಗೆ ಎದ್ದು ನಕ್ಕೋತ ನಿಂತಳು. ಅದಕ್ಕಾಗಿ ಪಾಂಡವ ಬಂದಾಗ, ಪಾಂಡವ ಬರುವಾಗ ಕೃಷ್ಣ ಪರಮಾತ್ಮ ಇದ್ದಾಗ, ಯಾವಾಗ ಕೃಷ್ಣ ಪರಮಾತ್ಮ ಅವ ಈ ಲೋಕವನ್ನು ಬಿಟ್ಟ ಆಗ ಭೂದೇವಿಗೆ ದುಃಖ ಆದದ್ದು ಇನ್ನೂ ತನಕ ದುಃಖ ಇತ್ತು. ಈ ದುಃಖ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ ನೋಡ್ಬೇಕಾದ ಬಹಳ ದುಃಖದಾಗಿದ್ರು ನಮ್ಮ ದೇವಿ. ಈಗ ಮಾತ್ರ ಸಂತೋಷದಾಗ ಆಗ್ಯಾದ. ಇದಕ್ಕೆ ಸಂತೋಷದಾಗ ಆದ ಕಾರಣ ಏನಂದ್ರ, ನಿಮ್ಮಲ್ಲಿ ನೀತಿ ಭಕ್ತಿ, ರಾಜಕಾರಣದಾಗ ಸುಧಾರಣೆ, ಸರ್ಕಾರದಾಗ ಸುಧಾರಣೆ, ಮಠಮಾನಗಳಲ್ಲಿ ಮಾತ್ರ ಇನ್ನೂ ಸುಧಾರಣೆ ಆಕತಿ. ನಮ್ಮ ಜಗತ್ತು ಲಿಂಗಮಯ ಆಕತಿ. ನಮ್ಮ ಆರೋಗ್ಯ ತಿಮ್ಮಾಪುರದವ್ರು ಹೇಳುವಂತ ಮಾತ ಎಂತ ಕಾಶಿ ಪೀಠದ ಸ್ವಾಮಿಗಳು ಸಹಿತ ಮಾತು ಬರಂಗಿಲ್ಲ. ಅದೇ ಪ್ರಕಾರ ನಮ್ಮ ಸಮಾಜದವ್ರು ಮಾತಾಡುವಂತ ಮಾತು ಯಾವ ಕಾಶಿ ಅಭ್ಯಾಸ ಮಾಡಿದವ್ರಿಗೆ ಇಂಥ ಮಾತು ಕಾಣಂಗಿಲ್ಲ. ಅದಕ್ಕೆ ಅದೇ ಪ್ರಕಾರ ಕೊಂಡೋರ್ ಸಿದ್ಧಾನ ಬಹಳ ಚಂದ ಮಾತಾಡಿದ. ಅದಕ್ಕಾಗಿ ನಾವು ನೀವು ರಾಜಕಾರಣ ಕಾಕಿ ಕಾದಿ ಚಾವಿ ಒಂದಾತಂದ್ರ ನಮ್ಮ ದೇಶ ಲಾಭ ಆಕತಿ, ನಾವೆಲ್ಲ ಆನಂದದಾಗ ಬದುಕಾಕ ಅನುಕೂಲ ಆಕತಿ. ನಾವು ರಾಜಕಾರಣ, ಆತ್ಮಜ್ಞಾನ ಎಲ್ಲಾನು ಮಾಡ್ಬೇಕಾಯ್ತು. ಅಧ್ಯಾತ್ಮ ಬಹಳ ಮುಖ್ಯ ಐತಿ. ಅಧ್ಯಾತ್ಮ ಬಹಳ ದೊಡ್ಡ ಶಕ್ತಿ ಐತಿ. ಅದಕ್ಕಾಗಿ ಹುಬ್ಬಳ್ಳಿ ಮಾದೇವಪ್ಪ ಹೇಳ್ತಿದ್ದ, ನನ್ನಾಗ ಇನ್ನೊಬ್ಬ ಅಧ್ಯಾತ್ಮ ಜೀವಿ ಆದ್ರ ನಾವೊಂದು ತಾಸಿನಾಗ ದೇಶ ರಾಮಾಜ್ ಮಾಡ್ತಂತ ಹೇಳ್ತಿದ್ದ. ನಾವು ಒಟ್ಟಿಗೆ ಆಗಿ ಬಂದನಿ, ನನ್ನ ಜೋಡಿ ಅಂತವ್ ಯಾವ ಕೈಗೂಡ್ಸಂಗಿಲ್ಲ, ಅದಕ್ಕಾಗಿ ನನ್ನ ಆಟ ಏನು ನಡೆಯಂಗಿಲ್ಲ ಅಂತ. ಆ ಪ್ರಕಾರ ನಾವೆಲ್ಲ ರಾಜಕಾರಣಿಗಳು, ನಾವೆಲ್ಲ ಮಠಮಾನ್ಯಗಳ ಜನರು, ನಾವೆಲ್ಲ ಸತ್ಯದಿಂದ ಪ್ರಪಂಚದ ಉಪದೇಶ ಮಾಡಕ್ಕಿತ್ರ ಆ ಉಪದೇಶದಿಂದ ಜಗತ್ತು ಉದ್ಧಾರ ಆಕತಿ. ಆ ಉಪದೇಶ ಹೆಂಗಿರ್ಬೇಕಂದ್ರೆ, ಇದೀಗ ನಮ್ಮ ಸೌದೆಯವರು ಹೇಳಿದಂಗೆ ಕಳ ಬೇಡ, ಕುಲ ಬೇಡ, ವಿಷಯ ನುಡಿಯಲು ಬೇಡ, ತನ್ನ ಮನ್ನಿಸಲು ಬೇಡ ಅಂತ ಹೇಳಿದ ಪ್ರಕಾರ ನಮ್ಮಲ್ಲಿ ದಯಾ ಬೇಕು, ಧರ್ಮ ಬೇಕು. ಮ್ಯಾಲಿನ ಉಪಯೋಗ ಇಲ್ಲ. ಅಂಧಮೇಹ ಭಗವಾನ್ ಹಿಂದೆಲ್ಲ ನಾಳೆ ಚಂದ್ರ ಸಣ್ಣ ವೀರ ಸಣ್ಣ ಭೂಮಿ ತೆಲ್ ಬಂದವು. ಅವ ಏನ್ ಕೇಳ್ತಾರಪ್ಪ ಅಂತ ಅಂಗದೊಳಗಿನ ಲಿಂಗ ತೋಷಿ ಚೆಂದು ಬಗ್ಗಿಸಿ ಬಾಯಿ ಬಾಯಿ ಬಿಡ್ತಾ ಅಂತ ಹೇಳಿ ಬಬಲಾದಿ ಚಿಕ್ಕಯ್ಯನವ್ರು ಹೇಳೋರು. ಬಬಲಾದಿ ಚಿಕ್ಕ ಬಬಲಾದಿ ಮಠದ ಆಶೀರ್ವಾದ ನಮ್ಮ ಸಿದ್ದಣ್ಣ ಸೌದಿಯವ್ರಿಗೂ ಐತಿ, ನಮ್ಮ ತಿಮ್ಮಾಪುರ ಸಾಹೇಬ ಮಣ್ತನಕ್ಕೂ ಐತಿ, ಎಲ್ಲ ಮಣ್ತನಕ್ಕ ಉತ್ತರ ಸ್ವಾಮಿಗಳ ಆಶೀರ್ವಾದ ಐತಿ. ಗುರುವಿನ ಆಶೀರ್ವಾದ ಹೆಂಗಿರ್ಬೇಕಂದ್ರ ಪೂರ್ಣವಾಗಿರ್ಬೇಕು, ಅವ್ರ ಮೇಲೆ ನಾವು ಪೂರ್ಣ ಭಕ್ತಿ ಇಡಬೇಕು. ಅಂಗದಾಗ ಲಿಂಗ ಇಡಬೇಕು, ಲಿಂಗದಾಗ ಅಂಗ ಇಡಬೇಕು. ಅಂಗ ಲಿಂಗ ಶ್ರೀರಾಮ ಕಾಶಿಕನ ಬಂದದ್ದು ಬಂಡಿಗೆ ಮಠ. ಬಂಡಿಗೆ ಮಠ ಯಾತಕ್ಕಾಗಿ ಬಂದಂದ್ರ ಈ ಮನುಷ್ಯನ ನರನ ನಾರಾಯಣ ಮಾಡಕ್ ಬಂದ, ಜೀವಾತ್ಮನ ಶಿವನ್ ಮಾಡಕ್ ಬಂದೈತಿ. ನೀವೆಲ್ಲವೂ ಸಂಸಾರ ಮಾಡ್ಕೋತನ ನೀತಿ ಪಾಲಿಸ್ಕೊಂಡ ಇನ್ನೊಬ್ಬ ಸೀಮೆ ಒತ್ತಲ್ದ, ಇನ್ನೊಬ್ಬ ಮನಸ್ಸು ನುಸಲ್ದ ನೀವು ಧರ್ಮದಿಂದ ಬದುಕರ ನಿಮ್ಗೆಲ್ಲ ಈ ಈ ಬಹುಶಃ ದಾಟ್ಸಾಕ ಬಂಡಿಗೆ ಹರಗೆ ಬಂದ ಹೇಳಿ ಎಲ್ಲರಿಗೆ ನಮಸ್ಕಾರ. ಯಾಕಂದ್ರೆ ಭಾಳ ಐತಿ, ನೀವು ಭಾಳ ಮೂರು ದಿವಸ ಆಯ್ತು ಏಕೈಕ ಕಾಶಿಕರ್ತು ಭಾಳ ಬಂದಸಿ. ಇದು ಅಲ್ಲದ ನಮ್ಮ ಸಾಹೇಬಿಗೆ ಕೆಲಸ ಭಾಳ ಇದ್ದು ಸಹಿತ ನಿನ್ನೆ ನಮ್ಮ ಸಿದ್ದರಾಮಯ್ಯ ಸಚಿವರು ಬರಾಕ್ ಭಾಳ ಮನಸ್ಸು ಮಾಡಿದ್ವು. ಅವ್ರ ಮನಸ್ಸೆಲ್ಲ ಇಲ್ಲೇ ಇತ್ತು, ಅವ್ರ ದೇಹ ಮಾತ್ರ ಅಲ್ಲಿತ್ತು. ಆಗ ನಾ ಯೋಗದ ನೋಡುವಾಗ ದೊಡ್ಡ ಆನೆ ಎದ್ದು ಬಂದಾಗ ಅನಿಸ್ತಿತ್ತು. ಇವೆಲ್ಲ ಆನೆಗಳು ಅಥವಾ ಆನೆ ತರಾಕ ಭಾಳ ಮಂದಿ ಪ್ರಯತ್ನ ಮಾಡಿದ್ರು, ಆದ್ರೂ ಅವ್ರಿಗೆ ಮ್ಯಾಗ ಆರಾಮಿಲ್ಲ. ಆದ್ರೆ ಬಂಡಿನ ಮಠದ ಸುದ್ದಿ ಕೇಳಿ ಅವ್ರು ಭಾಳ ಪ್ರೇಮ ಮಾಡ್ಯಾವು, ಭಾಳ ಪ್ರೀತಿ ಇದ್ದಾವು. ಇನ್ನು ರಾಜಕಾರಣ ಬಂಡಿ ಮಠ ಎರಡು ಸ್ವಾಮಿ ಕೂಡ್ಕೊಂಡು ಹೋದ್ರ ಧರ್ಮ ಪ್ರಚಾರಕ್ಕೆ ರಾಜ ಆಳಕ್ಕ ನಮ್ಮ ದೇಶಕ್ಕೆ ಪಾಕಿಸ್ತಾನ ಹಣಕ್ಕೆ ಹಾಕಕ್ಕೆ ಬರಂಗಿಲ್ಲ. ಇಷ್ಟ ಎಲ್ಲರಿಗೂ ನಮಸ್ಕಾರ.
ಪೂಜ್ಯ ಅಪ್ಪಾಜಿ ಅವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಇನ್ನು ಮುಂದೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮಹನೀಯರು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕಂತಲೇ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಕಾರಣ, ರಾಷ್ಟ್ರ ಪ್ರಶಸ್ತಿ ವಿದುಷಿ ಜ್ಞಾನ ಐತಾಳ್ ತಂಡವರಿಂದ ಭಕ್ತಿ ಗೀತೆಗಳ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.